ಅಕ್ಷರ ಗೆಳೆಯ ಗೆಳತಿ, ಅಕ್ಷರ ಗೆಳೆಯ ಗೆಳತಿ, ಅಕ್ಷರ ಅವಿನಾಶಿ, ಅಕ್ಷರ ಅವಿನಾಶಿ. ಪುಸ್ತಕದಕ್ಷರ ಚಿತ್ರ, ಚಿತ್ರವ ಮೀರಿ ವಿಚಿತ್ರ. ಪುಸ್ತಕದಕ್ಷರ ಚಿತ್ರ, ಚಿತ್ರವ ಮೀರಿ ವಿಚಿತ್ರ. ತಿಳಿವೇ ಓದಿನ ದಾರಿ, ತಿಳಿವೇ ಓದಿನ ದಾರಿ. ಕಾಲದೇಶವನು ಮೀರಿ, ಕಾಲದೇಶವನು ಮೀರಿ. ಭಾಷೆಯೇ ತಾಯಿಯ ಬಳಿಕ, ಭಾಷೆಯೇ ತಾಯಿಯ ಬಳಿಕ. ಅರಿವಿನ ಒಡಲು ಅನವರತ, ಅರಿವಿನ ಒಡಲು ಅನವರತ. ಅಕ್ಷರ ಗೆಳೆಯ ಗೆಳತಿ, ಗೆಳೆಯ ಗೆಳತಿ, ಗೆಳೆಯ ಗೆಳತಿ, ಗೆಳೆಯ ಗೆಳತಿ, ಗೆಳೆಯ ಗೆಳತಿ. Books are our best friends. ಪುಸ್ತಕಗಳೆಂದರೆ ಜ್ಞಾನದ ಖಜಾನೆಯನ್ನೇ ಹೊತ್ತು ಹಾರುವ ಹಕ್ಕಿಗಳು. ಅವುಗಳ ಕೊರಳಿನಿಂಪಿನ ದನಿಯ ಆಲಿಸುವಷ್ಟು ನವಿರಾದ ಕ್ರಿಯೆ ಎಂದರೆ ಓದು. ಓದು ನಮ್ಮೆದೆಯೊಳಗಿನ ಆರ್ದ್ರತೆಯನ್ನು ಆರದಂತೆ ಕಾಪಿಡ್ತದೆ. ಪುಸ್ತಕಗಳೆಂಬ ಹಕ್ಕಿಗಳು ಅಂತರ್ಜಾಲದಲ್ಲಿಯೂ ರೆಕ್ಕೆ ಬಡಿದು ಹಾರಾಡ್ತಾ ಇರುವುದು ನಮ್ಮ ಕಾಲದ ಬೆರಗು ಅಲ್ವಾ? <laughs> ಹೌದು, ಮತ್ತೆ ನಮ್ಮ ಭಾಗ್ಯವೂ ಹೌದು. ಮೈಲ್ಯಾಂಗ್ ಬುಕ್ಸ್ ಎನ್ನುವ ಮೊಬೈಲ್ ಆ್ಯಪ್ನಲ್ಲಿ ಪ್ರಪಂಚದ ಯಾವ ಮೂಲೆಯಿಂದಲೂ ಯಾವಾಗ ಬೇಕಿದ್ರೂ ನಿಮ್ಮ ಮೊಬೈಲ್ ಅಥವಾ ಟ್ಯಾಬ್ನಲ್ಲಿ ಕನ್ನಡದ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದುವ ಅಥವಾ ಕೇಳುವ ಆಯ್ಕೆ ಇದೆ. ಕಣ್ಣಿಗೆ ಸೂಕ್ತವಾಗುವ ರೀತಿಯಲ್ಲಿ ಅಕ್ಷರಗಳ ಗಾತ್ರ ಮತ್ತು ಬೆಳಕು ಇದೆಲ್ಲವನ್ನು ಹೊಂದಿಸಿಕೊಂಡು ಒಂದು ಸಖತ್ ಅನುಭವದೊಂದಿಗೆ ಪುಸ್ತಕಗಳ ಜೊತೆಗಿನ ಸ್ನೇಹವನ್ನು ಭದ್ರವಾಗಿಟ್ಕೊಳ್ಬೋದು. ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ತೇಜಸ್ವಿ, ಕುವೆಂಪು, ಜೋಗಿ, ವಸುಧೇಂದ್ರ, ವೈದೇಹಿ, ಅನಂತಮೂರ್ತಿ ಹೀಗೆ ಸಾಹಿತ್ಯ ದಿಗ್ಗಜರ ಅನೇಕ ಪುಸ್ತಕಗಳು ಮೈಲ್ಯಾಂಗ್ನಲ್ಲಿ ಸಿಗ್ತದೆ. ಕತೆ, ಕಾದಂಬರಿ, ಕವನ, ಪ್ರವಾಸ ಕಥನ, ಮಕ್ಕಳ ಕತೆಗಳು, ಇತಿಹಾಸ, ಸ್ಪರ್ಧಾತ್ಮಕ ಪರೀಕ್ಷೆ, ಫಿಲಾಸಫಿ ಹೀಗೆ ಅನೇಕ ವಿಧದ ಪುಸ್ತಕಗಳು ಇದರಲ್ಲಿ ಸಿಗ್ತದೆ. ಪುಸ್ತಕಗಳ ಸ್ಯಾಂಪಲ್ ನೋಡಿ, ಇಷ್ಟ ಆದರೆ ಕೊಂಡುಕೊಳ್ಳಿ. ಹಾ, ನೀವು ಒಂದು ಸರ್ತಿ ಕೊಂಡುಕೊಂಡ್ರೆ 3 ಫೋನ್ಗಳಲ್ಲಿ ಅದನ್ನು ಓದಬಹುದು ಅಥವಾ ಕೇಳಬಹುದು. ಅಷ್ಟೇ ಅಲ್ಲ, ನೀವು ಪ್ರತಿ ಸರ್ತಿ ಕೊಂಡುಕೊಂಡಾಗಲೂ ಪಾಯಿಂಟ್ ಸಿಗ್ತದೆ ಮತ್ತು ಮುಂದಿನ ಪುಸ್ತಕಗಳಿಗೆ ಡಿಸ್ಕೌಂಟ್ ಕೂಡ.
ದೊಡ್ಡವ್ರು ಹೇಳಿದ್ದಾರೆ, ದೇಶ ಸುತ್ತಬೇಕು ಕೋಶ ಓದಬೇಕು ಅಂತ. ಈಗ ದೇಶ ಸುತ್ತುವಾಗಲೂ ಕೋಶ ಓದ್ತಾನೆ ಇರ್ಬೋದು ಮೈಲ್ಯಾಂಗ್ ಜೊತೆ. ಈ ಆ್ಯಪ್ ಒಂದು ನಿಮ್ಮ ಮೊಬೈಲಲ್ಲಿ ಇದ್ಬಿಟ್ರೆ ಟೈಮ್ ಸಿಗ್ತಿಲ್ಲ, ಪುಸ್ತಕ ಸಿಗಲಿಲ್ಲ, ನನಗೆ ಓದೋದು ಕಷ್ಟ ಅಂತೆಲ್ಲ ಹೇಳೋ ಹಾಗೆ ಇಲ್ಲ. ಇನ್ಯಾಕೆ ತಡ? ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಅಥವಾ ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಮೈಲ್ಯಾಂಗ್ ಬುಕ್ಸ್ ಅಂತ ಹುಡುಕಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಬಳಸಿ ಲಾಗಿನ್ ಆಗಿ ಪುಸ್ತಕಗಳ ಜೊತೆ ಗೆಳೆತನ ಮುಂದುವರಿಸಿ. ಅಕ್ಷರ ಗೆಳೆಯ ಗೆಳತಿ, ಅಕ್ಷರ ಗೆಳೆಯ ಗೆಳತಿ, ಅಕ್ಷರ ಅವಿನಾಶಿ, ಅಕ್ಷರ ಅವಿನಾಶಿ.